ಸಾಯಿರಾಧಾ ಗ್ರೂಪ್ಸ್ನ ನೂತನ ಕಾರ್ಪೊರೇಟ್ ಕಚೇರಿ ಉಡುಪಿಯ ಶಿರ್ಬೀಡುವಿನಲ್ಲಿ ಮೇ ಹದಿನೈದು ಗುರುವಾರ ಶುಭಾರಂಭಗೊಂಡಿತು. ಶ್ರೀ ವಿದ್ಯಾವಾಚಸ್ಪತಿ ಡಾಕ್ಟರ್ ವಿಶ್ವ ಸಂತೋಷ್ ಭಾರತಿ ಶ್ರೀಪಾದ್ ಜಿ ಮಹಾಸಂಸ್ಥಾನ ಬಾರ್ಕೂರು ಇವರು ದೀಪ ಬೆಳಗಿಸುವ ಮೂಲಕ ನೂತನ ಕಚೇರಿ ಉದ್ಘಾಟಿಸಿದರು. ಶ್ರೀ ಟಿ ಅಶೋಕ್ ಪೈ ಅಧ್ಯಕ್ಷರು, doctor T M A Pai foundation, Shri Rajesh Khanna general manager ವಲಯ ಮುಖ್ಯಸ್ಥರು, ಮಂಗಳೂರು ವಲಯ ಬ್ಯಾಂಕ್ ಆಫ್ ಬರೋಡಾ, ಶ್ರೀಮತಿ ಸುರೇಖಾ ಎನ್ ಸಹಾಯಕ ಮಹಾಪ್ರಬಂಧಕಿ, State Bank of India Mangaluru, Shri Jayakar Shetty Indrali ಅಧ್ಯಕ್ಷರು, Badagabettu credit cooperative society limited Udupi ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಸಾಯಿರಾಧಾ ಗ್ರೂಪ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಮನೋಹರ್ ಎಸ್ ಶೆಟ್ಟಿ, ಜಂಟಿ ವ್ಯವಸ್ಥಾಪಕ ನಿರ್ದೇಶಕರಾದ ಎಆರ್ ಸಿದ್ಧಾರ್ಥ್ ಎಂ ಶೆಟ್ಟಿ ಹಾಗೂ ಡಾಕ್ಟರ್ ಶರಣಂ ಎಂ ಶೆಟ್ಟಿ ಉಪಸ್ಥಿತರಿದ್ದರು.
ಒಂದು ಕಟ್ಟಡದಲ್ಲಿ ಬಹಳ ಅಚ್ಚುಕಟ್ಟಾಗಿ ಮತ್ತು ಅಷ್ಟೇ ಎಲ್ಲ ಫೆಸಿಲಿಟೀಸು ಸೇರಿಸಿ ಕಟ್ಟಿರ್ತಕ್ಕಂಥದ್ದು. ಅದರೊಳಗೂ ನಮ್ಮ ಮನೋಹರ್ ಶೆಟ್ಟರು ಯಾವುದಾದ್ರೂ ಒಂದು ಕೆಲಸವನ್ನು ಕೈ ಹಾಕ್ಕೊಂಡ್ರೆ ಅದನ್ನು ಮುಗಿಯುವಲ್ಲಿವರೆಗೆ ಅವರು ವಿಶ್ರಾಂತಿ ತಗೊಳ್ಳೋದೇ ಇಲ್ಲ. ಅದರೊಳಗೂ ಸಹ ಒಂದು ಯುನೀಕ್ ಯೋಚನೆಗಳನ್ನು ಮಾಡ್ತಕ್ಕಂಥ ವ್ಯಕ್ತಿ. ಅವರ ತಲೆ ಒಳಗಡೆ ಒಂದು ಹತ್ತು ಜನ ಆರ್ಕಿಟೆಕ್ಟ್ ಇರ್ಬೋದೇನೋ ಅಂತ ಅನ್ಸೋದು ನನಗೆ. ಯಾಕೆಂದರೆ ಅಷ್ಟೆಲ್ಲ ಯಾವುದನ್ನೇ ಆಗಲಿ, ನಾವೀಗ ಅವ್ರದ್ದು ತುಂಬ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅವರ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ನಾವು ನೋಡಿದ್ದೇವೆ. ಒಂದು ರೆಸಾರ್ಟ್ ಮಾಡಿದರೂ ಸಹ ನಮಗೆ ಹಿಂದಿನ ಯುಗಕ್ಕೆ ಕರ್ಕೊಂಡು ಹೋಗಿ ಬರ್ತದೆ ಆ ಆ ವಾತಾವರಣ. ಆ ರೀತಿಯಾದಂಥ ಒಂದು ಲೆಕ್ಕಾಚಾರ ಇರ್ತಕ್ಕಂಥದ್ದು. ಅದಕ್ಕೆ ತಕ್ಕನಾಗಿ ತನ್ನ ಮಗನನ್ನು ಅದೇ ಥರದಾಗಿ ತಯಾರು ಮಾಡಿರುವಂಥದ್ದು ಸಿದ್ಧಾರ್ಥನನ್ನು. ಎರಡು ಮಕ್ಕಳಿಗೆ ಯಾರಾದರೂ ಮಾದರಿ ಇದ್ದಾರಾ ಅಂತೇಳಿ ಹುಡುಕ್ಲಿಕ್ಕೆ ಹೋದರೆ ಯಾರೂ ಬೇಕಾಗಿಲ್ಲ, ಅವರ ತಂದೆನೇ ಅವರಿಗೆ ಮಾದರಿಯಾಗಿ ಇರ್ತಕ್ಕಂಥದ್ದು ಬಹಳ ವಿಶೇಷ. ಅಪ್ಪ ಅನ್ನುವಂಥ ಒಂದು ಶಕ್ತಿನೇ ಹಾಗೆ. ತಾನು ಸುರಿದ ಬೆವರು ತನಗೂ ಗೊತ್ತಿಲ್ಲದಂಗೆ ಒರೆಸ್ಕೊಂಡು ತನ್ನ ಮಕ್ಕಳಿಗಾಗಿ ನೆರಳಿರ್ತಕ್ಕಂಥವನೇ ಅಪ್ಪ. ತಾನು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡದೆ ತನ್ನ ಬದುಕಿನ ಉದ್ದಕ್ಕೂ ತನ್ನ ಮಕ್ಕಳ ಕನಸನ್ನು ಕಾಣ್ತಕ್ಕಂಥವನು ಅಪ್ಪ ಆಗ್ತಾನೆ. ಅದೇ ರೀತಿಯಾಗಿ ಇಡೀ ಸಂಸಾರವನ್ನು ಹೊತ್ಕೊಳ್ತಕ್ಕಂಥ ಹೇಗೆ ಮರ ಎಲ್ಲ ಎಲೆಗಳನ್ನು ಕಾಯಿಗಳನ್ನು ಹೊತ್ಕೊಂಡ್ರೂ ಸಹ ಅದರ ಕಾಂಡ ಬಲವಾಗಿ ನಿಂತ್ಕೊಂಡಿರ್ತದೋ ಆ ಕಾಂಡವೇ ಅಪ್ಪನಾಗಿರ್ತಾನೆ.
ಕಳಿಸ್ತೇವೆ. ಮನೋಹರಣ್ಣ ಹಾಗೆ ಮಾಡಲಿಲ್ಲ. ತನ್ನ ಇಬ್ಬರು ಮಕ್ಕಳು ಸಿದ್ಧಾರ್ಥ ಇರ್ಬೋದು, ಶರಣಂ ಇರ್ಬೋದು, ತನ್ನ ಉದ್ದಿಮೆಯಲ್ಲಿ ಅವರನ್ನು ತೊಡಗಿಸಿಕೊಳ್ಳುವುದರ ಮುಖಾಂತರ ಇವತ್ತು ತಂದೆಯವರು ಮತ್ತು ಅವರ ಕುಟುಂಬಸ್ಥರು ಹಾಕಿಕೊಟ್ಟ ಏನೋ ಒಂದು ಮಾರ್ಗದರ್ಶಕರುಂಟು, ಅದಕ್ಕೆ ಒಂದು ಸ್ಟೆಪ್ ಮೇಲೆ. ಯಾಕಂದರೆ ಸಿದ್ಧಾರ್ಥ ಅವರು ನಾನು ಕಂಡುಕೊಂಡಂತೆ ಸಂಪೂರ್ಣವಾಗಿ ಈ ಒಂದು ಉದ್ದಿಮೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವುದಲ್ಲದೆ ಒಂದು ವಿಶಿಷ್ಟ ರೀತಿಯಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಇವತ್ತು ಕಟ್ಟಡಗಳನ್ನು ನಿರ್ಮಾಣ ಮಾಡುವುದರೊಂದಿಗೆ ನಾವೆಲ್ಲ ಕಂಡುಕೊಂಡಂತೆ ಇವತ್ತು ಮಣಿಪಾಲದ ಹೃದಯ ಭಾಗದಲ್ಲಿ ವಸತಿ ಸಮುಚ್ಚಯ ಯಾವ ರೀತಿ ಇದೆ ಅಂತ ಹೇಳಿದರೆ ಪ್ರಪಂಚಕ್ಕೆ ಮಾದರಿಯಾದ ವಸತಿ ಸಮುಚ್ಚಯವನ್ನು ಇವತ್ತು ಮಣಿಪಾಲದಲ್ಲಿ ಅಥವಾ ಪೆರಂಪಳ್ಳಿ ರಸ್ತೆಯಲ್ಲಿ ಇವತ್ತು ನಿರ್ಮಾಣ ಆಗುವುದು ನಮಗೆಲ್ಲ ಹೆಮ್ಮೆ ಕಂಡಿದೆ. ಇವತ್ತು ತನ್ಮೂಲಕ ಉಡುಪಿ ಬೆಳೀತಾ ಇದೆ. ಕೇವಲ ತನ್ನ ಉದ್ದಿಮೆ ಮಾತ್ರ ಅಲ್ಲ, ಇವತ್ತು ಮನೋಹರಣ್ಣ ಪ್ರವಾಸೋದ್ಯಮದ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಜಿಲ್ಲೆಯಲ್ಲಿ ಅದರ ಉನ್ನತಿಗಾಗಿ ಸಾಕಷ್ಟು ಶ್ರಮಪಟ್ಟಿದ್ದಾರೆ. ಒಂಥರ ಅವರು ನಿಷ್ಠುರವಾಗಿ, ಯಾಕಂದರೆ ಏನಾದರೂ ಒಂದು ಕೆಲಸ ಇದ್ದರೆ ಅದಾಗಲೇಬೇಕು. ಪ್ರಾಮಾಣಿಕವಾಗಿ ತನ್ನನ್ನು ತೊಡಗಿಸಿಕೊಂಡು ಉದ್ದಿಮೆಯಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತಾ ಗುಣಮಟ್ಟದ ಇವತ್ತು ವಸ್ತುಗಳನ್ನು ಮಾ ಗ್ರಾಹಕರಿಗೆ ನೀಡುವುದರೊಂದಿಗೆ ಇವತ್ತು ವಿಶೇಷವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುವುದಿಷ್ಟೇ, ಅವರ ಉದ್ದಿಮೆ ಖಂಡಿತ.
By Sai Radha Group to the entire community of Udupi and the Mangalore area. But today, understanding and hearing for all the dignitaries, I uh, again, this the bonding and the strength, it is again strong, becoming strong to uh, having the understanding how Sada, Sai, Sada, Sai Radha Group, it is embedded to the society. Our continuous support to the group, for the development of the group, for the financial support of the group will always be there in a, uh, every part of their whatever those areas and activity they will be undertaking. At the same time, this is the opportunity for me as a general manager, as a zonal head of Mangaluru zone. This is the entire area from Mangaluru to Hubli. It comes under us, and there are many community and all other.